ಏಯ್ಟಿ ಬೈ ಟ್ವೆಂಟಿ ಈ ಒಂದು ಮಾರ್ಗವನ್ನ ನೀವು ಆಹಾರದಲ್ಲಿ ನೀವೇನ್ ಮಾಡಬೇಕು, ಅನುಸರಣೆ ಮಾಡಬೇಕು. ಅಂದರೆ ಎಂಬತ್ತು ಪ್ರತಿಶತ ನೀವೇನ್ ಮಾಡಬೇಕು, ಎಂಬತ್ತು ಪ್ರತಿಶತ ನಿಮ್ಮ ಆಹಾರದಲ್ಲಿ ಪಲ್ಯ, ಸಾಂಬಾರು, ಸಲಾಡು, ಹಣ್ಣುಗಳಿರ್ಬೇಕು. ಇನ್ನು ಇಪ್ಪತ್ತು ಪ್ರತಿಶತ ಅನ್ನ, ರೊಟ್ಟಿ, ಮುದ್ದೆ, ಚಪಾತಿ ನೀವೇನ್ ಬೇಕಾದ್ರೂ ತಿನ್ಬೋದು. ಹೀಗೆ ಏಯ್ಟಿ ಟ್ವೆಂಟಿ ಈ ಒಂದು ಫಾರ್ಮುಲಾದಲ್ಲಿ ನೀವು ಆಹಾರವನ್ನು ಸೇವನೆ ಮಾಡಿದಾಗ ನಿಮ್ಮಲ್ಲಿ ಏನಾಗುತ್ತೆ, ಕಾರ್ಬೋಹೈಡ್ರೇಟ್ನ ಪ್ರಮಾಣ ಕಮ್ಮಿ ಆಗುತ್ತೆ. ಕಾರ್ಬೋಹೈಡ್ರೇಟ್ನ ಪ್ರಮಾಣ ಕಮ್ಮಿ ಆಗೋದ್ರ ಮೂಲಕವಾಗಿ ನಿಮ್ಮ ಗ್ಲೈಸಿಮಿಕ್ ಇಂಡೆಕ್ಸ್ ಸಂಪೂರ್ಣವಾಗಿ ಬ್ಯಾಲೆನ್ಸ್ ಆಗುತ್ತೆ. ಇದರಿಂದ diabeties ಕಂಪ್ಲೀಟ್ ಆಗಿ ರಿವರ್ಸ್ ಆಗುತ್ತೆ. ಸಿರಿಧಾನ್ಯಗಳನ್ನ ಹೆಚ್ಚಾಗಿ ಸೇವನೆ ಮಾಡೋದನ್ನ ಕಲೀರಿ. ಇದರಿಂದ ಸಕ್ಕರೆ ಏನಾಗುತ್ತೆ, ನಿಧಾನವಾಗಿ ರಕ್ತಕ್ಕೆ ಸೇರುತ್ತೆ. ಸ್ಪೀಡಾಗಿ ರಕ್ತಕ್ಕೆ ಸೇರ್ತಕ್ಕಂಥ ಸಕ್ ಶುಗರ್ನ ರಕ್ತಕ್ಕೆ ಸೇರಿಸ್ತಕ್ಕಂಥ ಆಹಾರಗಳನ್ನು ಸೇವನೆ ಮಾಡೋದಕ್ಕಿಂತ ನಿಧಾನವಾಗಿ ಸಕ್ಕರೆಯನ್ನ ಈ ಒಂದು ರಕ್ತಕ್ಕೆ ಸೇರಿಸ್ತಕ್ಕಂಥ ಆಹಾರಗಳನ್ನು ಸೇವನೆ ಮಾಡೋದು ಸಕ್ಕರೆ ಕಾಯಿಲೆಗೆ ಸಂಪೂರ್ಣವಾಗಿರ್ತಕ್ಕಂಥ ಪರಿಹಾರ ಆಗ್ತದೆ. ನಾವು ಸಕ್ಕರೆ ಕಾಯಿಲೆ ರೋಗಶಾಸ್ತ್ರವನ್ನು ನೋಡೋದಾದ್ರೆ, ಪ್ಯಾಥೋಫಿಸಿಯಾಲಜಿ ಆಫ್ diabeties ಇದನ್ನು ನೋಡೋದಾದ್ರೆ, ಟೈಪ್ ಒನ್ diabeties ಅಲ್ಲಿ ಏನಿರ್ತದೆ, ಇನ್ಸುಲಿನ್ ಉತ್ಪತ್ತಿ ತೀರಾ ಕಮ್ಮಿ ಇರ್ತದೆ, ಇನ್ಸುಲಿನ್ ಉತ್ಪತ್ತಿನೇ ಇರೋದಿಲ್ಲ, ಪ್ಯಾಂಕ್ರಿಯಾಸ್ ಡೆಡ್ ಅಂತ ಹೇಳ್ತಾರೆ. ಅದನ್ನ ನಂಬಕ್ ಹೋಗ್ಬೇಡಿ, ಪ್ಯಾಂಕ್ರಿಯಾಸ್ ಯಾವತ್ತೂ ಡೆಡ್ ಆಗೋದಿಲ್ಲ. ನಮ್ಮ ಯಾವುದೇ ಅಂಗ ಆಗ್ಲಿ ನಾವು ಸಾಯೋವರೆಗೆ ಅವು ಸಾಯೋದಿಲ್ಲ. ಅದಕ್ಕೆ ಪ್ಯಾಂಕ್ರಿಯಾಸ್ ಅನ್ನ ರೆಜ್ಯುನೇಷನ್ ಮಾಡಬೇಕು. ಅದಕ್ಕಾಗಿ ನಾವೇನ್ ಮಾಡಬೇಕು, ಪ್ಯಾಂಕ್ರಿಯಾಸ್ ಜೀವಕೋಶಗಳ ರೆಜ್ಯುನೇಷನ್ ಮಾಡತಕ್ಕಂಥ ಆಹಾರಗಳನ್ನು ತಿನ್ನಬೇಕು.